ನಮಸ್ಕಾರ, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಈ ಥರ ಪಲಾವ್ನ, ಗ್ರೀನ್ ಆಗಿರುವಂತಹ ಪಲಾವ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. Welcome back to my channel. ಮೊದಲಿಗೆ ಒಂದು ಎರಡರಿಂದ ಮೂರು ಗಡ್ಡೆ ಬೆಳ್ಳುಳ್ಳಿ, ಅದರ ಅರ್ಧದಷ್ಟು ಶುಂಠಿಯನ್ನು ತೊಗೊಂಡಿದ್ದೀನಿ. ಈಗ ಖಾರಕ್ಕೆ ಹಸಿಮೆಣಸಿನ್ಕಾಯಿ ಇಲ್ಲಿ ನಾಲ್ಕರಿಂದ ಐದು ಬಳಸಿದ್ದೀನಿ. ನಾಲ್ಕು ಏಲಕ್ಕಿ, ಹಾಗೆ ಸ್ವಲ್ಪ ಚಕ್ಕೆ ಮತ್ತು ಸ್ವಲ್ಪ ಜೀರಿಗೆ, ಹಾಗೆ ಒಂದೆರಡು ಏಲಕ್ಕಿ ಕೂಡ ನಾನು ಹಾಕ್ಕೊತೀನಿ. ನಿಮ್ಗೆ ಇಷ್ಟ ಇದ್ದರೆ ಬಳಸಿ, ಇಲ್ಲಾಂದರೂ ಪರವಾಗಿಲ್ಲ. ಸೊ ಇದಕ್ಕೆ ಒಂದು ಹಿಡಿಯಷ್ಟು ಪುದೀನ ಮತ್ತು ಒಂದು ಹಿಡಿಯಷ್ಟು ಕೊತ್ತಂಬರಿ, ಇಷ್ಟನ್ನು ಮಾತ್ರ ಬಳಸಿದ್ದೀನಿ. ಪುದೀನ ಮತ್ತು ಕೊತ್ತಂಬರಿ ಹಾಕೋದ್ರಿಂದನೇ ತುಂಬ ಚೆನ್ನಾಗಿ ಕಲರ್ ಬರೋದು. ಸೊ ಕಾಯಿನ ಸ್ಕಿಪ್ ಮಾಡಿದ್ದೀನಿ ಇಲ್ಲಿ. ಕಾಯಿ ಬಳಸೋದ್ರಿಂದ ಅಷ್ಟು ಗ್ರೀನ್ ಕಲರ್ ಬರೋದಿಲ್ಲ, ಕಾಯಿ ಹಾಕ್ಕೊಂಡಿಲ್ಲ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ರುಬ್ಕೊಬೇಕಾಗತ್ತೆ. ಸೊ ಈ ಕಡೆ ಒಂದು ಕಡೆ ಸ್ಟವ್ ಹಚ್ಚಿಸಿ ಕುಕ್ಕರ್ ಕೂಡ ಇಟ್ಕೊಂಡು ಇಲ್ಲಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಬಳಸಿದ್ದೀನಿ. palav ಎಲೆ, ಚಕ್ಕೆ, ಲವಂಗ, ಮರಾಠ ಮೊಗ್ಗು, ಏಲಕ್ಕಿ, ಸೋಂಪು ಇದೆಲ್ಲವನ್ನು ಹಾಕ್ಕೊಂಡು ಸ್ವಲ್ಪ ಫ್ರೈ ಆದಮೇಲೆ, ಸ್ವಲ್ಪ ಘಮ ಬಂದ ಮೇಲೆ ಒಂದು ಎರಡು ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಸಣ್ಣ ಸಣ್ಣಾಗಿ ಕಟ್ ಮಾಡಿದ್ದೀನಿ. ನನ್ನ ಹತ್ರ ಒಂದು ಚಾಪರ್ ಇದೆ, ಅದರಲ್ಲಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡೋದಕ್ಕೆ ಹೆಲ್ಪ್ ಆಯಿತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿ ಸಣ್ಣ ಸಣ್ಣದಾಗಿ ಕಟ್ಟಾಗಿದೆ ನೋಡಿ. ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಇತ್ತು, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಈ ಥರ ಫ್ರೈ ಮಾಡುವಾಗಲೇ ಮೆಂತ್ಯ ಸೊಪ್ಪು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡ್ರೆ ಮೆಂತ್ಯ ಸೊಪ್ಪಲ್ಲಿರುವ ಕಹಿ ಎಲ್ಲ ಹೋಗುತ್ತೆ. ಹಾಗೆ ಬೇಗ ಈರುಳ್ಳಿ ಮತ್ತು ಸೊಪ್ಪು ಬೇಗನೆ ಬಾಡುತ್ತೆ, ಅದಕ್ಕೋಸ್ಕರ ಫ್ರೈ ಆಗುತ್ತೆ. ಅದಕ್ಕೋಸ್ಕರ ಉಪ್ಪು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇವಾಗ ಸೇರಿಸ್ಕೊಂಡು ನಂತರ ಅರ್ಧ ಒಂದು ಟೊಮೊಟೊ, ಒಂದು ಚಿಕ್ಕ ಟೊಮೊಟೊವನ್ನು ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊಂಡೆ. ಇದು ಕೂಡ ಫ್ರೈ ಆಗೋ ಒಂದು ಎರಡು ನಿಮಿಷ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಸೇರಿಸ್ಕೊಂಡು ನಂತರ ಇದು ಕೂಡ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಂತರ ನಾನಿವತ್ತು ಅವರೆಕಾಳಲ್ಲಿ ಬೆಳೆಸ್ ಅವರೆಕಾಯಿ ಅವರೆಕಾಳನ್ನು ಹಾಕ್ಕೊಂಡಿದ್ದೀನಿ. ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪಲ್ಲಿ palav ಮಾಡ್ತಿರೋದ್ರಿಂದ ಅವರೆಕಾಳನ್ನು ಕೂಡ ಸೇರಿಸ್ಕೊಂಡು ಅದು ಕೂಡ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಒಂದು ಅವರೆಕಾಳು ಒಂದು ಐದರಿಂದ ಹತ್ತು ನಿಮಿಷ ಫ್ರೈ ಆದ ಮೇಲೆ ನಾನು ನೆಕ್ಸ್ಟು ರುಬ್ಬಿಟ್ಟಿರುವಂತಹ ಮಿಶ್ರಣವನ್ನು ಕೂಡ ಇದರೊಳಗಡೆ ಸೇರಿಸ್ಕೋತೀನಿ. ಕೈ ಬಿಡ್ದಲೇ ಒಂದು ಐದು ನಿಮಿಷ ಈ ಥರ ತಿರುತ್ತಾ ಬಂದರೆ ತುಂಬಾ ಚೆನ್ನಾಗಿ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಬರುತ್ತೆ. ನೋಡಿ ಎಷ್ಟು ಗ್ರೀನ್ ಕಲರಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಾನಿಲ್ಲಿ ಏನೂ ಬಳಸಿಲ್ಲ, ಕೊತ್ತಂಬರಿ ಮತ್ತು ಪುದೀನವನ್ನು ಜಾಸ್ತಿ ಪ್ರಮಾಣದಲ್ಲಿ ಬಳಸಿದೆ. ತುಂಬಾ ಗ್ರೀನ್ ಕಲರಲ್ಲಿ ಬರ್ತಾ ಇದೆ. ಸೊ ನೋಡಿರ್ಬೋದು, ನೋಡ್ತಾ ಇರ್ಬೋದು, ತುಂಬ ಸೈಡಲ್ಲೆಲ್ಲ ಎಣ್ಣೆ ಬಿಡ್ತಾ ಇದೆ ಅಲ್ವಾ. ಈ ಥರ ಫ್ರೈ ಎಲ್ಲ ಆದಮೇಲೆ ನಂತರ ನಾವು ಅದಕ್ಕೆ ನೀರನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ಮಸಾಲೆ ರುಬ್ಬಿದ್ನಲ್ಲ, ಆ ಜಾರಲ್ಲಿ ತೊಳೆದಿರೋ ನೀರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಅದನ್ನು ಬಿಸಾಕೋ ಬದಲು ಈ ಥರ ಅಡುಗೆಗೆ ಬಳಸ್ಕೋಬಹುದು. ಪ್ರತಿಯೊಬ್ಬರು ಅದೇ ಥರ ಮಾಡ್ತಾರೆ, ನಾನು ಕೂಡ ಹಾಗೆ ಮಾಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಅಕ್ಕಿಯ ಒಂದೂವರೆ ಅಥವಾ ಒಂದು ಮುಕ್ಕಾಲಷ್ಟು ನೀರನ್ನು ಬಳಸ್ಕೊತಾ ಇದ್ದೀನಿ. ಬಿರಿಯಾನಿ ಮಾಡುವಾಗ ಅಥವಾ palav ಮಾಡುವಾಗ ಯಾವಾಗಲೂ ಅಕ್ಕಿಯ ಒಂದೂವರೆ ಅಥವಾ ಒಂದು ಮುಕ್ಕಾಲು ನೀರನ್ನು ಹಾಕ್ಕೊಬೇಕಾಗುತ್ತೆ. ಆವಾಗ ಸರಿಯಾದಂತಹ ಹದದಲ್ಲಿ ಹುಡಿ ಹುಡಿಯಾಗಿ ರೈಸ್ಗಳು ಬರುತ್ತೆ. ನಾನಿಲ್ಲಿ ನೀರು ಕುದಿಯೋ ಹಂತದಲ್ಲಿರುವಾಗ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ. ಅಕ್ಕಿಯನ್ನು ಕೂಡ ಸೇರಿಸ್ಕೊಂಡು ನಿಧಾನವಾಗಿ ಮಿಕ್ಸ್ ಮಾಡ್ತಾ ಬರ್ತೀನಿ. ಈಗ ಉಪ್ಪನ್ನ ಹದವನ್ನು ಕೂಡ ನೋಡಿಕೊಂಡು ಸರಿಯಾದಂತಹ ಪ್ರಮಾಣದಲ್ಲಿ ಉಪ್ಪನ್ನು ಕೂಡ ಸೇರಿಸ್ಕೊಂಡು ಅಲ್ಲಿ ನಾನು ಒಂದು ಏಯ್ಟಿ ಪರ್ಸೆಂಟು ಅಥವಾ ಸೆವೆಂಟಿ ಪರ್ಸೆಂಟ್ ಕುಕ್ ಆಗೋ ತನಕ ವೆಯ್ಟ್ ಮಾಡ್ತೀನಿ. ಒಂದು ಪ್ಲೇಟ್ನ ಮುಚ್ಚಿಟ್ಟು ನೀರು ಹಾಕಿದ ತಕ್ಷಣ, ಅಕ್ಕಿ ಹಾಕಿದ ತಕ್ಷಣ ನಾನು ಕ್ಲೋಸ್ ಮಾಡೋದಿಲ್ಲ. ಸೊ ಇಲ್ಲೇ ಒಂದು ಮುಕ್ಕಾಲು ಭಾಗ ಬೆಂದ ನಂತರ ನಾನು ಕುಕ್ಕರಲ್ಲಿ ಮುಚ್ಚಳವನ್ನು ಮುಚ್ಚಿಬಿಟ್ಟು ಒಂದು ವಿಷಲು ಅಥವಾ ಎರಡು ವಿಷಲ್ ಹಾಕಿಸ್ಕೊಂಡ್ರೆ ತುಂಬಾ ಸೂಪರಾಗಿರುವಂತಹ ರೈಸ್ ರೆಡಿಯಾಗುತ್ತೆ. ನೋಡ್ತಿರ್ಬೋದು, ಗ್ರೀನ್ ಕಲರಲ್ಲಿ ಸಖತ್ತಾಗಿದೆ. ಒಂದು ಹೋಟೆಲ್ ಸ್ಟೈಲಲ್ಲಿ ಆಗುವಂತಹ palav ಇದು. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಲೇಬೇಕು. ಅವರೆಕಾಯಿ ಸೀಸನ್ ಆಗಿರೋದ್ರಿಂದ ಅವರೆಕಾಳಲ್ಲಿ ಈ ಥರ ಒಂದು ಸತಿ ಮಾಡಿ, ಹಾಗೆ ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ನಾವು ಕಾಯಿ ಬಳಸಿಲ್ವಲ್ಲ, ಹಾಗಾಗಿ ಇಷ್ಟು ಗ್ರೀನ್ ಕಲರಲ್ಲಿ ಬಂದಿದೆ. ಹೋಟೆಲ್ಗಳಲ್ಲಿ ಈ ಥರ ಗ್ರೀನ್ ಕಲರಲ್ಲಿ ಸಿಗುತ್ತೆ ಅಲ್ವಾ, ಆ ಥರನೇ ಮನೆಯಲ್ಲಿ ಬಂದಿದೆ. ರುಚಿ ಕೂಡ ತುಂಬಾ ಹೆಚ್ಚಾಗಿರುತ್ತೆ. ನೀವು ಕೂಡ ಒಂದು ಸತಿ ಮಿಸ್ ಮಾಡ್ದಲೇ ಟ್ರೈ ಮಾಡಬೇಕು ಅಂತ ಕೇಳ್ಕೊತೀನಿ. ಇದೇ ಥರ ತುಂಬಾ ಒಂದು ರೆಸಿಪಿಗಳು ನನ್ನ ಚಾನಲಲ್ಲಿ ಇದೆ. ದಯವಿಟ್ಟು ಒಂದು ಸತಿ ಚೆಕ್ ಮಾಡಿ, ನಿಮಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ನೀವು ಕೂಡ ಅವರೆಕಾಯಿ ಸೀಸನ್ ಮುಗಿಯೋ ಅಷ್ಟರಲ್ಲಿ ಈ ಥರ ಸಿಂಪಲ್ಲಾಗಿ ಮೆಂತ್ಯ ಸೊಪ್ಪು ಮತ್ತು ಅವರೆಕಾಳನ್ನು ಬಳಸ್ಕೊಂಡು ತುಂಬಾ ಗ್ರೀನ್ ಕಲರಲ್ಲಿ ಬರುವಂತಹ ಪಲಾವ್ನ ಮನೆಯಲ್ಲಿ ಮಾಡಿ ಕಮೆಂಟ್ ಮಾಡಿ ಮರೆಯಬೇಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ನಿಮಗೆ ಮೊದಲು ಬರುತ್ತೆ.